ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎರಡು ದಿವಸದಿಂದ ನಾನು ನ್ಯೂಸ್ ಇದ್ರಲ್ಲಿ ನೋಡಿದೆ, ಯೂಟ್ಯೂಬ್ನಲ್ಲಿ. ಆ ಸುಮಾ ಆ, ಗೌಡ್ರ ಆ ಮನೆ ಆಂಟಿ ಅವ್ರು ಏನಿದ್ದಾರೆ, ಅವರು ನಿಜವಾಗೂ ನಾನು ಅವ್ರ ವಿಡಿಯೋಸ್ ಮೊದ್ಲಿಂದಾನು ನೋಡ್ತಾ ಇದ್ದೆ. ಈ ತರ ಆಗತ್ತ ಅಂತ ಹೇಳಿ ನಿಜವಾಗೂ ಅನ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಎಲ್ಲರೂ ಚಲೋ ಇದ್ರು. ಈಗ ಮೂ- ಎರಡ್ ಮೂರ್ ತಿಂಗಳಿಂದ ಮಾತ್ರ ಅದು ಒಂದ್ ಏನೋ ಗುಳ್ಳಿ ಆಗಿ ಆ ಅದ್ರದ್ದು ಏನೋ ಟ್ರೀಟ್ಮೆಂಟ್ ತಗೊಲಿಕತ್ತಾರ, ಏನೋ ಗಡ್ಡೆ ಆಗಿರ್ಬೋದು ಈ ಕಡೆ ಎಲ್ಲ ಹಿಂಗೆಲ್ಲ ಅಂದ್ರೆ. ಯಾಕಂದ್ರೆ ಇಲ್ಲೆಲ್ಲ ಆಪರೇಷನ್ ಆಗಿದ್ದೆಲ್ಲ ತೋರ್ಸಿದ್ರು ಅವ್ರು. ಸೊ ಸಡನ್ ಆಗಿ ಈ ರೀತಿ ಒಂದು ಇದಾಗತ್ತ ಅಂತ ಹೇಳಿ ಗೊತ್ತಿರ್ಲಿಲ್ಲ. ಆ, ಯಾಕಂದ್ರೆ ನಾನು ಮುಂಚೆನೆ ಆ, ಮುಂಚೆ ಅವ್ರ ಏನು ಆ, ಮನೆಗಳು ಚೇಂಜ್ ಮಾಡ್ತಿದ್ರು, ತರಕಾರಿಗಳನ್ನ ಮಾರ್ತಿದ್ರು. ತರಕಾರಿ ಮಾರ್ತಾ ಮಾರ್ತಾ ಅವ್ರ ಮಗಳ ಮ್ಯಾರೇಜ್ ಆಗಿರೋದು. ಫಸ್ಟ್ ಅವ್ರ ಮಗಳ್ ಮಾತ್ರ ಚೆನ್ನಾಗಿತ್ತು, ಆಮೇಲೆ ಅವ್ರದ್ದಾಯ್ತು. ಅವ್ರ ಕುಕಿಂಗ್ ವಿಡಿಯೋ ಕುಕಿಂಗ್ ವಿಡಿಯೋಸ್ ಬಹಳ ಹಾಕ್ತಿದ್ರು ಅವರು ಲಾಗ್ನಲ್ಲೆಲ್ಲ. ಸೊ ಅವನ್ನೆಲ್ಲ ಬಹಳ ನೋಡ್ತಿದ್ದೆ ನಾನು. ಆ ನಿಜವಾಗ ಅದು ನೋಡ್ ಬಹಳ ಬೇಜಾರಾಯ್ತು. ಹ್ಮ್ ಎಷ್ಟು ಸಣ್ಣ ವಯಸ್ಸಲ್ಲ ಪಾಪ ಅವ್ರದ್ದು, ಇನ್ನ ಇನ್ನ ಸಣ್ಣ ವಯಸ್ಸು, ಚೆನ್ನಾಗ್ ಬೆಳಿತಿದ್ರು. ಆ, ಬೆಳಿಬೇಕಾದ್ರನೆ ಈ ಒಂದ್ ಇದಾಯ್ತು, ನಂಗ ಬಹಳ ಬೇಜಾರಾಯ್ತು ಅವತ್ತು. ಆ, ಏನು ಮೂರ್ ದಿವಸದ ಹಿಂದೆ ಪೋಸ್ಟ್ ಹಾಕಿದ್ರು. ಸೊ ಅದ್ ನೋಡಿ ನಿಜವಾಗೂ ಬಹಳ ಬೇಜಾರಾಯ್ತು. ಯಾಕಂದ್ರೆ ಆ ಡೈಲಿ ಡೈಲಿ ನೋಡ್ತಾ ಇರ್ತೀವಿ ಅವರಿಗೆ ಯೂಟ್ಯೂಬ್ ಅಲ್ಲಿ, ಅದ್ರಲ್ಲಿ. ಸೊ ಇವಾಗಂತೂ ನಿಜವಾಗೂ ಹ್ಮ್ ಅದಕ್ಕೆ ಎಷ್ಟೋ ಜನ ಪೋಸ್ಟ್ ಹಾಕಿದಾರೆ, ಒಳ್ಳೆಯವ್ರಿಗೆ ಕಾಲ ಇಲ್ಲ, ಅಥವಾ ವಿಧಿ ನೀನ್ ಎಷ್ಟು ಕ್ರೂರಿ ಅಂತ ಹೇಳಿ ಹಿಂಗೆಲ್ಲ. ಸೊ ನೋಡ್ ನಂಗೂ ಬಹಳ ಬೇಜಾರಾಯ್ತು. ನಿಜವಾಗೂ ಅವ್ರ ವಿಡಿಯೋಸ್ ನಾನು ಎಷ್ಟು ನೋಡ್ತಿದ್ದೆ. ಸೊ ಕ್ಯಾನ್ಸರ್ ಅನ್ನೋದು ಈ ಮಟ್ಟಿಗೆ ಬೆಳೀತದ ಅಂದ್ರೆ ನಾವು ಎಷ್ಟು ಕೇರ್ ಆಗಿರ್ಬೇಕು ಹೇಳ್ರಿ. ಆ ಅದನ್ನ ಪ್ರಿವೆಂಟ್ ಮಾಡ್ಬೇಕು ಅಥವಾ ಬಂದ್ಮೇಲೆ ಕ್ಯೂರ್ ಹೆಂಗ್ ಮಾಡ್ಬೇಕು, ಫಸ್ಟ್ ಅದನ್ನ ಪ್ರಿವೆಂಟ್ ಹೆಂಗ್ ಮಾಡ್ಬೇಕು, ಹೆಂಗ್ ನಾವ್ ಅದನ್ನ ಆ, ತಗೋಬೇಕು ಫಸ್ಟ್ ಬಂದದ ಅಂತ ಗೊತ್ತಾದ್ಮೇಲೆ ಎಲ್ಲಾನು ನಿಜವಾಗೂ ಬಹಳ ಧೈರ್ಯವಾಗಿರ್ಬೇಕು. ಸೊ ಅದಕ್ಕ ಫಸ್ಟ್ ಏನಂದ್ರ ನಾವು ಲೈಫ್ ಸ್ಟೈಲ್ ಆಯ್ತು, ನಾವಾಯ್ತು, ಸೊ ಬಹಳ ಅವೇರ್ ಆಗಿರ್ಬೇಕು. ಯಾಕಂದ್ರೆ ಇವಾಗೆಲ್ಲ ಕೆಮಿಕಲ್ ಇದು ಇರೋದ್ರಿಂದ ಯಾವ ರೀತಿ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ತಗೊಳ್ಳೋ ಗಾಳಿಯಿಂದ ಹಿಡ್ಕೊಂಡು ಮನೇಲಿ ಊಟ ಮಾಡೋದು ಎಲ್ಲಾನು ಹೆಂಗಾಗ್ಯದ ಅಂದ್ರೆ ಪೊಲ್ಯೂಟ್ ಆಗಿ ಹೋಗ್ಯದ. ಅದರಿಂದ ಯಾವ ಟೈಮಿಗೆ ಏನ್ ಬರುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. ಸೊ ಕೆಲವೊಂದಿಷ್ಟು ಅನ್ಕೊಂಡೇ ಇರಲ್ಲ, ಅವನ್ನೆಲ್ಲ ನಡ್ದೋಗ್ಬಿಡ್ತವೆ. ಸೊ ಅದು ಕೇಳಂಗ್ ನಿಜಕ್ಕೂ ಬಹಳ ಬಹಳ ಬೇಜಾರಾಯ್ತು. ಸೊ ಅವ್ರಿಗೆ ಹೆಂಗ್ ಬಂತು ಅನ್ನೋದು ಗೊತ್ತಿಲ್ಲ. ಜಸ್ಟ್ ಏನೋ ಇಲ್ಲ ನನ್ ಗುಳ್ಳಿ ಆಗಿತ್ತು, ಅದು ಇಲ್ಲಿವರೆಗೂ ಹಿಂಗಾಗಿತ್ತು, ಅದೆಲ್ಲ ನೋಡ್ದಾಗೆ ಒಂಥರ ಬೇಜಾರಾಗಿತ್ತು. ಸೊ ಅವರೆಲ್ಲ ಆಪರೇಷನ್ ಮಾಡ್ಕೊಂಡೆಲ್ಲ ಬಂದಿದ್ರು, ಎಲ್ಲ ಚೆನ್ನಾಗೇ ಇದ್ರು. ಆ, ಆಮೇಲೆ ಒಂದು ವಿಡಿಯೋನಾಗಂತೂ ಅವರು ಅವರಮ್ಮ ಮಗಳನ್ನ ಹಿಡಿದು ಎಷ್ಟು ಅಳಕತ್ತಿದ್ರು. ಅವ್ರದ್ದೇನೋ ವೆಡ್ಡಿಂಗ್ ಆನಿವರ್ಸರಿ ಏನೋ ಇತ್ತು. ಆ ವಿಡಿಯೋನಾಗ ನಿಜವಾಗೂ ಯಾಕಂದ್ರೆ ಇನ್ನ ಸಣ್ಣ ವಯಸ್ಸು, ಆ, ಮಗಳ ಮೊಮ್ಮಕ್ಕಳು ಇನ್ನ ಸ- ಆ, ಒಬ್ನೇ ಮೊಮ್ಮಗ. ಆ ನಿಜವಾಗೂ ಯಾಕೆ- ಯಾಕಂದ್ರೆ ಮರಿ ಮೊಮ್ಮಕ್ಕಳು ನೋಡೋವರೆಗೂನು ಕೆಲವೊಂದ್ ಎಷ್ಟೋ ಜನ ಇರ್ತಾರೆ. ಆ ಸೊ ಎಲ್ಲಾನು ಹಣೆಲ್ ಬರ್ಕೊಂಡ್ ಬಂದಿರ್ಬೇಕು. ಬಹಳ ಬೇಜಾರಾಯ್ತು ಅದಂತೂ ಕೇಳಿ. ಸೊ ಇಷ್ಟು ಸಣ್ಣ ವಯಸ್ಸಿಗೆ ಅವ್ರಿಗೆ ಈ ತರ ಆಗ್ಬಾರ್ದಾಗಿತ್ತು. ಸೊ ಡೈಲಿ ಡೈಲಿ ನೋಡ್ತಿದ್ವಿ ನಾನು ಅವ್ರದ್ದು. ಡೈಲಿ ನೋಡಿಲ್ಲ ಅಂದ್ರೂ ಆ, ಸಮಯ ಸಿಕ್ಕಾಗಂತೂ ನೋಡೇ ನೋಡ್ತಿದ್ದೆ ನಾನು. ಸೊ ಅವರು ಯಾವ ರೀತಿ ಚೇಂಜ್ ಮಾಡಿ, ಅದ್ರಾಗ ಒಂದು ಫ್ರಾಂಕ್ ವಿಡಿಯೋ ಮಾಡಿದ್ರು, ಅವ್ರ ಮಗ ಎಲ್ಲ ದುಬೈಗೆ ಹೋಗೋದು ಏನೋ. ಆ, ಅದಂತೂ ನಾನು ಎಷ್ಟ್ ಸತಿ ನೋಡಿದ್ದೆ. ಅವ್ರ ರಿಯಾಕ್ಷನ್ಸ್ ಎಲ್ಲ ಚೆನ್ನಾಗಿತ್ತು, ಮೆತ್ತಗ್ ಮಾತಾಡ್ತಿದ್ರು, ಜೋರ್ ಇರ್ಲಿಲ್ಲ. ಸೊ ಎಲ್ಲಾನು ನೋಡಿ ನಿಜವಾಗೂ ಬಹಳ ಬೇಜಾರಾಯ್ತಪ್ಪ. ಅದೇ ಲೈಫ್ನಾಗ ಯಾವಾಗ ಹಿಂಗಿರುತ್ತ ಅಂತ ಹೇಳಿಕ್ ಆಗಲ್ಲ. ಸೊ ಅದಕ್ಕೆ ಆ, ಹೇಳೋದು, ಯಾರ ಆ, ಹೆಂಗ ಕಮೆಂಟ್ ಹಾಕ್ತಿರಲ್ಲ ಕೆಟ್ಟ ಕೆಟ್ಟದ್ದು, ಸ್ವಲ್ಪ ಯೋಚನೆ ಮಾಡಿ ಹಾಕ್ರಿ. ಯಾಕಂದ್ರೆ ಎಲ್ಲಾರ ಲೈಫ್ನಾಗ ಹೆಂಗೋ ಇರುತ್ತ. ಅವ್ರ ಚಾನಲ್ನಾಗು ನಾನು ನೋಡಿದ್ದೆ, ಎಷ್ಟೊಂದ್ ಜನ ಏನೇನೋ ಕಮೆಂಟ್ ಹಾಕ್ತಿದ್ರು. ನಿಜವಾಗೂ ಬೇಜಾರಾಯ್ತಪ್ಪ, ಬಹಳ ಅಂದ್ರೆ ಬಹಳ ಬೇಜಾರಾಯ್ತು ನನಗೆ. ಎರಡ್ ಮೂರ್ ದಿವಸದಿಂದ ಅವ್ರ ಬಗ್ಗೆ ಮಾತ್ ಹೇಳ್ಬೇಕು, ವಿಡಿಯೋ ಮಾಡ್ಬೇಕು ಅನ್ನೋದು ನನ್ಗೆ ಧೈರ್ಯ ಬರ್ಲಿಲ್ಲ ಅಷ್ಟು. ಆ ನಿಜವಾಗೂ ಬೇಜಾರಾಗಿತ್ತು ಅದನ್ನೆಲ್ಲ ನೋಡಿ. ಸೊ ಆಲ್ಮೋಸ್ಟ್ ಕೇರ್ ತಗೊಂಡು ಎಲ್ರು ಇರ್ಬೇಕು. ಯಾಕಂದ್ರೆ ಹೇಳಿಕ್ಕಾಗಲ್ಲ ಯಾ- ಯಾವಾಗ ಏನಾಗುತ್ತಾ ಅಂತ ಹೇಳಿ. ಆ ಸಾವು ಬಂದ್ಮೇಲೆ ಅಥವಾ ದೇವ್ರ ಮುಂದೆ ಹಿಂಗ್ ನಡ್ಸ್ಕೊಂಡ್ ಹೋಗ್ತಾನ, ಹಂಗೆ ಎಲ್ರೂ ಇರ್ಲೇಬೇಕು. ಸೊ ಇರೋತನ ಅಷ್ಟೇ ಜೀವನ. ಏನೋ ಒಂದು ಸಾವಿಗೆ ಏನೋ ಒಂದು ಸಣ್ಣ ನೆವ ಬೇಕಷ್ಟೇ, ಸಾವಿಗೆ ಒಂದು ಸಣ್ಣ ನೆವ ಬೇಕು. ಏನೋ ಏನಾಯ್ತು ಅಂದ್ರೆ ಹಿಂಗೇನೋ ಗುಳ್ಳೆ ಆಯ್ತಂತ, ಹಂಗಾಯ್ತಂತ, ಆಯ್ತು ಅಂತ, ಜೀವನ ಇಷ್ಟೇ. ಆದ್ರೆ ಆ ಆ, ನಮ್ಮ ದಿನಗಳು ಹತ್ರ ಬಂದಿದಾವ ಅಂತ ತೋರ್ಸ್ಕೊಡ್ಲಿಕ್ಕೆ ಅವೆಲ್ಲ ಒಂದೊಂದ್ ನೆಪ ಅಷ್ಟೇ ನನಗ ಅನ್ಸ್ತದೆ. ಹೆಂಗ ಜೀವನನೋ ಏನ್ ಜೀವನನೋ ನಿಜ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ಒಂದು ಆರ್ ತಿಂಗಳ ಹಿಂದನ ಅಥವಾ ಮೂರ್ ತಿಂಗಳ ಹಿಂದನೋ ಅವ್ರಿಗೆ ಅದು ಗೊತ್ತೂ ಇರ್ಲಿಲ್ಲ ಬಹುಶಃ, ಹಿಂಗಾಗುತ್ತಾ ಹಿಂಗಿಲ್ಲ ಅಂತ ಹೇಳಿ. ಸೊ ರೀಸೆಂಟ್ ಆಗಿ ಮದ್ವೆ ಮದ್ವೆ ಆಯ್ತು, ಎಲ್ಲಾನು ಚಲೋನೇ ಇತ್ತು. ಅವ್ರ ಹಸ್ಬೆಂಡ್ ಬಹಳ ಸಾಫ್ಟ್ ಆಗೇ ಇದ್ದಾರ. ವಿಡಿಯೋದಲ್ಲಿ ನೋಡಿದ್ದ ಇದ್ರ ಪ್ರಕಾರ ನಾವು ಹೇಳೋದು, ಆಂಟಿನೂ ಸಾಫ್ಟ್ ಆಗೇ ಇದ್ರು, ಪರವಾಗಿಲ್ಲ. ದೇವ್ರ ಅವರಿಗೆ, ಯಾಕಂದ್ರೆ ದೇವ್ರ ಆಟದ ಮುಂದೆ ನಾವೇನು ತರ್ಲಿಕ್ಕಲ್ಲ. ದೇವ್ರು ಅವರ ಎಲ್ಲಾ ಫ್ಯಾಮಿಲಿ ಮೆಂಬರ್ಸಿಗೂ ಈ ಒಂದು ದುಃಖ ತಡ್ಕೊಳ್ಳೋ ಅಂತ ಒಂದು ಶಕ್ತಿ ಕೊಡ್ಲಿ ಅವರಿಗೆ ಆ ಅಂತ ಕೇಳ್ಕೊತೀವಿ ಅಷ್ಟೇ, ಮತ್ತೇನು ಮಾಡಕ್ಕಾಗಲ್ಲ. ಬಟ್ ನೀವು ಎಲ್ಲೇ ಇದ್ರು ಮತ್ತೊಂದ್ಸತಿ ಆ ಹುಟ್ಟು ಬರ್ಬೇಕು, ಹುಟ್ಟು ಬರ್ರಿ ಅಂತ ಹೇಳಿ ಒಂದ್ ಕೇಳ್ಕೊತೀವಿ ಅಷ್ಟೇ.